ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಅಕ್ಕಂದೆಲ್ಲ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಅಕ್ಕಂದೆಲ್ಲ ಅದು
ಕಾಲು ಹಾಂ
ನೈಲ್ ಪಾಲಿಶು ಎಲ್ಲ.
ಇದಾ ಅದೇ ಅವ್ರು ಬ್ಯಾಗ್ ಇಟ್ಕೊಂಡಿರ್ತಾರಲ್ಲ, ಅದರಲ್ಲಿ ಐತೆ ಅನ್ಸುತ್ತೆ.
ಹಾಂ
ಅಲ್ಲೊಂದು ಒಂದು ಮಣಿ ಸಿಕ್ತಲ್ಲ, ಇಲ್ಲೊಂದು ಇದು.
ಹಾಂ ಮಣಿ ಇದು ಇಲ್ಲ ನೋಡಿ ಇಲ್ಲಿ.
ಸೊ ಅವರು ಕೂಡ ಬದುಕೋ ಹಕ್ಕಿರುತ್ತೆ, ಅವರು ಕೂಡ ಜೀವನ ಮಾಡೋ ರೈಟ್ಸ್ ಇರುತ್ತೆ. ನೀವು ಪ್ರೀತಿ ಪ್ರೇಮ ಅಂತ ಹೆಸರೇಳಿ ಏನಕ್ಕೂ ಅವ್ರನ್ನ ಸಾಯಿಸ್ತೀರಾ? ಇವಾಗ ಇವ್ರು ಆತ್ಮಕ್ಕೆ ಯಾರೋ ಶಾಂತಿ ಕೊಡ್ತಾರೆ ನೋಡೋ, ಅಯ್ಯೋ ಅನ್ನಿಸ್ತಾರಲ್ಲ, ಅಯ್ಯೋ ಅನಿಸುತ್ತೆ ಖಂಡಿತವಾಗ್ಲು. ಪಾಪ ಅವ್ರ ಜೀವನ ಜೀವನ ಅಲ್ಲ, ಹಂಗಾಗಿರ್ತದೆ.
ಏನು
ಅಕ್ಕ ದಯವಿಟ್ಟು ಅರ್ಥ ಮಾಡ್ಕೊ, ನನಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ನಿನ್ನ ನೋವು. ಹುಟ್ಟುವ ಹುಟ್ಟಬೇಕಾದ್ರೂ ತುಂಬ ಡಿಫೆಕ್ಟಿಂದ ಹುಟ್ಟಿ, ಮನೆಯವರಿಂದ ದೂರ ಹೋಗಿ, ಒಬ್ಬಳೇ ಬದುಕಿ ಒಬ್ಬಳೇ ಬದುಕಿ ನೀನು ಅಪ್ಪ ಅಮ್ಮನಿಂದ ದೂರ ಆಗಿ, ಸಮಾಜದಿಂದ ದೂರ ಆಗಿ, ನಿನ್ನದೇ ಆದ ಸ್ವಂತ ಬದುಕಲ್ಲಿ ಬದುಕಿ. ಕೇಳಿಸ್ತಾ ಹೇಳ್ತಾ ಇರೋದು. ಆಗ ನಿನ್ನ ಪರಿಸ್ಥಿತಿ ಖಂಡಿತವಾಗ್ಲೂ ಅರ್ಥ ಆಗ್ತಿದೆ. ಸಮಾಜದಿಂದ ದೂರ ಬದುಕಿ ಒಬ್ಬಳೇ ಇಂಡಿಪೆಂಡೆಂಟಾಗಿ ಲೈಫ್ ಕಟ್ಕೊಂಡು, ಆ ಲೈಫ್ಗೆ ಇನ್ನೊಬ್ಬ ಇನ್ನೊಬ್ಬ ನಾನು ಲೈಫಾಗಿರ್ತೀನಿ ಅಂತ ಬಂದು ಅವನು ಕೂಡ ಮೋಸ ಮಾಡಿದಾಗ ನಿನ್ನ ನೋವು ಹೇಗಿರುತ್ತೆ ಅಂತ ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತೀನಿ ಅಕ್ಕ. ಸೊ ದಯವಿಟ್ಟು ಅರ್ಥ ಮಾಡ್ಕೊ, ನಿನ್ನಿಂದ ಯಾರಿಗೂ ಇನ್ನೂ ತೊಂದರೆ ಆಗಬಾರ್ದಕ್ಕ, ರಿಕ್ವೆಸ್ಟ್ ಅದು. ಇನ್ ಕೇಸ್ ನಾನು ನಿಂಗೆ ಫೈನಲ್ ಏನು ಏನು ಹೇಳ್ತೀನಿ ಅಂತಂದರೆ, ನೀನು ನೀನು ಯಾವ ಹಿಂಸೆ ಕೊಟ್ಟಿದ್ದಾನೆ, ಇವಾಗ ನಿನ್ನ ಆತ್ಮ ಇದೆಯಾ, ನಿನ್ನ ಶಕ್ತಿ ಇದೆ, ನೀನು ಏನು ಬೇಕಾದ್ರೂ ತೀರಿಸ್ಕೊ. ಆದರೆ ಆದರೆ ಬೇರೆ ಅಮಾಯಕರಿಗೆಲ್ಲ ಏನು ಶಿಕ್ಷೆ ಕೊಡ್ತಾ ಇದೆಯಾ, ತಪ್ಪಲ್ವಾ? ಯಾರೋ ಒಬ್ಬ ಗಂಡಸು ಯಾರೋ ಒಬ್ಬ ಗಂಡು ಮಗ ತಪ್ಪು ಮಾಡ್ದ ಅಂತ ಎಲ್ಲ ಗಂಡಸರು ತಪ್ಪಲ್ಲಕ್ಕ, ಒಳ್ಳೆಯವರು ಇರ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊ, ರಿಕ್ವೆಸ್ಟ್ ಇರು.
ಏನೋ ಒಂಥರ ಸೌಂಡ್ ಬರ್ತೈತೆ.
ಕಾಲಿಗೆ ಸರಿಯಾಗಿ ಬಿತ್ತಿಸಿ ಇಟ್ಟಲು.
ಏನೋ ಏನಿದು ಇವಾಗ ಯಾರು ಇಲ್ಲಿ ಯಾರು ಯೂಸ್ ಮಾಡ್ತಾ ಇಲ್ಲ.
ಇವಾಗ ಯಾರೂ ಯೂಸ್ ಮಾಡ್ತಾ ಇಲ್ವಂತ ಇದನ್ನು.
ಅಲ್ಲ ಕಣೋ, ಈ ರೇಂಜ್ ಹಿಂಸೆ ಕೊಟ್ಟರೆ ಚಿನ್ನ ಒಂದು ಕಡೆ ನೀಟಾಗಿ ಎಲ್ಲ ತೋರಿಸ್ಕೊಬ. ಇದೆಲ್ಲ ಸೆಲ್ಫ್ ಸೆಲ್ಫ್ ಅನ್ಸುತ್ತೆ. ಇದು ಮೋಟ್ರ್ ಪೆಟ್ಟಿ ಇದು ಮಾಡಿಲ್ವಾ? ಫೀಸೆಲ್ಲ ಹಂಗೆ ಐತೆ.
ಹ್ಞೂ
ನಮ್ಗೆ ಯಾಕಪ್ಪ ಇದು ಲಾಕ್ ಮಾಡೋಣ, ಯೂಸ್ ಮಾಡಬಾರ್ದು ಬೇಡ. ಇವೆಲ್ಲ ಏನು ಏನು ಕವರ್ ಏನು ಎಲ್ಲ ಚಿನ್ನ ಬರ ಇಲ್ಲಿ.
ಇವೆಲ್ಲ ಸ್ಟಫು.
ಏನ ಕವರ್ ಏನು ತೋರಿಸೋದು? ಏನಿದು
ಏನು ಫೋಟೋ
ಏನಿದು?
ಏನೋ ಗೊತ್ತಿಲ್ಲ.
ಆವಾಗ ಆವಾಗ ನೀನು ವಸ್ತು ಅನಿಸ್ತೈತೆ.
ಬೇಡ ಬಿಡಿ, ಏನೋ ಓಪನ್ ಮಾಡಬೇಡಿ.
ಏನಿದು ಟಾರ್ಗೆಟ್ ಏನಂತ ಗೊತ್ತಿಲ್ಲ ನನಗೆ. ಅಲ್ಲ, ಇಷ್ಟು ಇದು ಮೋಸ್ಟ್ಲಿ ಸ್ಟೋರ್ ರೂಮ್ ಥರ ಕಣ.
ಏನೋ ಸ್ಟೋರ್ ರೂಮ್.
ಸ್ಟೋರ್ ರೂಮ್ ಇದು ಕನ್ಫರ್ಮ್ ಸ್ಟೋರ್ ರೂಮು.
ಅಲ್ಲ, ಕೇಳಿಸ್ತಾ ಸೌಂಡು?
ಕಾಣಿಸ್ತಾ ಯಶೋ?
ಅದು ಏನು
ಅಕ್ಕ ನನಗೆ ಅರ್ಥ ಆಗ್ತೈತೆ, ಬಂದು ನಿನ್ನ ಕಷ್ಟ ಸುಖ ಕೇಳೋಕ್ಕೆ. ನಿನ್ಗೆ ಏನೋ ಪ್ರಾಬ್ಲಮ್ ಇತ್ತು ಅಂದ್ರೆ ಬಂದು ಹೇಳ್ಕೋಬೇಕು, ಸುಮ್ಮನೆ ಅಲ್ಲಿ ಕಿರ್ಚೋದಲ್ಲ. ಇದು
ಅದು ಗೌರ್ಮೆಂಟ್.
ಬೋರ್ಮಿಟನ? ಕೇಳಿಸ್ತಾ ಯಶು? ಕೇಳಿಸ್ತಾ? ಹಾಂ ಯಶೋ, ಹೇಯ್ ಯಶೋ, ಯಶೋ, ಕ್ಯಾಮ್ರಾ ಬಿಡು ಇಲ್ಲಿ. ಯಪ್ಪ ಸ್ವಾಮಿ. ಯಶು ಏನಾಯ್ತು ಯಶೋ? ಲೇ
ಓಯ್ ಯಶು,
ಲೂ ಚಿನ್ನ, ಲೂ.
ಪರಮಾತ್ಮ ಚಿನ್ನ, ದೂರ ಬಾ, ದೂರ ಬಾ, ದೂರ ಬಾ. ಇದು ಮಂಗಳಮುಖಿ ದೇವ ಕಡೆ ಎಲ್ಲ ಥರ ಆಟ ಆಡೋಕ್ಕಾಗಲ್ಲ ಶಂಕರು. ಅಕ್ಕ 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 ಕೇಳಿಸ್ತಿದ್ಯಾ? ಅಕ್ಕ ಅಕ್ಕ ನಾವಿಲ್ಲಿ ಬಂದಿದ್ದು ತೊಂದರೆ ತಪ್ಪೇನಕ್ಕ? ಅಕ್ಕ ನಾವಿಲ್ಲಿ ಬಂದು ಬಂದಿದ್ದು ತಪ್ಪೇ ಹೇಳಿ ಅಕ್ಕ. ಅಕ್ಕ
ಅಣ್ಣ, ನಾನು ಅವಾಗಲೇ ಹೇಳ್ದೆ ಅಣ್ಣ, ಅವಾಗಲೇ ಹೇಳ್ದೆ ಬನ್ನಿ ಅಣ್ಣ ಹೊಂಟೋಗಲ್ಲ ಅಂತ.
ಅಕ್ಕ ಇಲ್ಲಿ ನಾವು ಬಂದಿದ್ದು ತಪ್ಪ? ಹಾಂ
ಓಯ್ ಯಶು,
ಯಶೋ, ಏಯ್
ಓಯ್ ಯಶು,
ಯಶೋ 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 ಪರಮಾತ್ಮ. ಯಶೋ ಯಶೋ ಯಶೋ, ಕೈಲಿಡು ಕೈಲಿಡು ಕೈಲಿಡು. ಯಶೋ ಯಶೋ, ಏಯ್ ಯಶೋ ಯಶೋ, ಆಯಿತು ಕೇಳಿಲ್ಲ ಒಂದು ನಿಮಿಷ. ಏನಾಯಿತು? ಹಾಂ ಏನಾಯಿತು? ಇದು ಆಯಿತು ಅಂತ ಹೇಳು. ಹಾಂ ಯಶೋ ಹೊರಟೋಣ ಕಣ. ಹಾಂ ನನ್ನ ಮಾತು ಕೇಳಿ ಹೊರಟೋಣ.
ಹ್ಮ್
ಯಶೋ ಯಶೋ, ಏಯ್ ಹೊರಟೋಣ, ನನ್ನ ಮಾತು ಕೇಳು. ಇಲ್ಲಿಂದ ನೀನು ಹುಷಾರು ಹೊರಟೋಣ ದೇವ್ರಣ್ಣ.
ಯಶು ಬಾ, ಯಶು ಹೋಗ.
ಓ ಇವನೇನು ಹಿಂಗೆ ಮಾಡ್ತಾವನೆ ಚಿನ್ನ?
ಅಣ್ಣ
ನೋ ಇಲ್ಲ ಯಾಕೆ ಇಷ್ಟು ಡೇಂಜರ್?
ಯಾಕೆ ಯಶು?
ಏನಾಯ್ತು ಏನಾಯ್ತು ಯಶೋ? ಲೋ
ಯಶು,
ಶಿಷ್ಯ ಯಶೋ, ಏಯ್ ಲೋ ಇವ್ನು ಯಾಕೆ ಹಿಂಗಾಡ್ತಾವನೆ?
ಓಯ್ ಯಶು, ಯಾಕೆ ಯಶು?
ಏನಾಯ್ತು ಅವನಿಗೆ?
ಯಾಕಾಯ್ತ ಮುಚ್ಕೊಂಡು ಚೆನ್ನಾಗೇ. ಓಯ್ ಯಶು.
ಲೋ.
ಸೀರಿಯಸ್ ಆಗಿ ನಾವು ಅಂದ್ಕೊಂಡಿರೋ ಥರ ಅಲ್ಲ. ನಾವು ಹೊರಟೋಣ ಬಂದು. ಯಶು ಕೂತ್ಕೋತೀಯಾ? ಹಾಂ, ಕೂತ್ಕೋ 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 ಕೂತ್ ಅಲ್ಲ ಕಣ, ಕೂತ್ಕೋ ಕೂತ್ಕೋತೀಯಾ?
ಓಯ್ ಯಶು,
ಯಶು, ಓ ಚಿನ್ನ, ಯಾರಾದ್ರು ಫೋನ್ ಮಾಡ್ಕೊಂಡು ಕರ್ಸ್ಕೊಳ್ಳೋಣ.
ಯಾರಿಗಾರ ಫೋನ್ ಮಾಡು.
ಯಾರಾದ್ರು ಫೋನ್ ಮಾಡೋಣ, ಏನು ಮಾಡೋಕ್ಕಾಗುತ್ತೆ? ನೋ ಯಶು, ಏನಾಯ್ತು ನಿಮಗೆ? ಹಾಂ ಹಾಂ ಇಲ್ಲಿ ಹಾಂ ಇಲ್ಲ, ಎಲ್ಲಿ ಹೇಳು ಅಕ್ಕ. ಆ ಚಂದ್ರನ ಕರ್ಕೊಬರ್ ಅಕ್ಕ, ಚಂದ್ರನ ಕರ್ಕೊಬರ್ಲಾ? ಹಾಂ ಅಕ್ಕ, ಆ ಚಂದ್ರನ ಕರ್ಕೊಬರ್ಲಾ? ಹಾಂ ಹಾಂ ಚಿನ್ನ, ಹಿಂಗೆ ಯೂಸ್ ಮಾಡ್ತೀರ ಅನ್ಸುತ್ತೆ ಇದು. ಪ್ಲೀಸ್, ನಾನು ಏನು ಮಾಡೋಕೆ ಗೊತ್ತಾಗ್ತಿಲ್ಲ ಸೀರಿಯಸ್ ಆಗಿ. ಯಶೋ ಬಾ, ಹೊಟ್ಟೋಣ ಬಾ. ಏ ವಾಟರ್ can ಬಾ, ವಾಟರ್ can. Yashu, ಹಾಂ ಯಶೋ, ಹಿಂಗೆ ತೋರ್ಸು ಬಾ ಯಶೋ. ಹಾಂ ಏಯ್ ಅಲ್ಲ ಯಶೋ, ನಾನೇ ಇದೇಕಾಯ್ತಿಲ್ಲ ಕಡೆ ಇದನ್ನ ಆರೇನು ಟೆರರ್ ಆಗ್ಬಿಟ್ಟೈತಿದು. Cool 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 cool. ಅಕ್ಕ, ನನಗೆ ನಿಮ್ಮ ಪರಿಸ್ಥಿತಿ ಖಂಡಿತ ಅರ್ಥ ಆಗ್ತೈತೆ, ಬಟ್ ನಿಂಗೆ ಹಿಂಸೆ ಕೊಡ್ಬೇಡಕ್ಕ, ದಯವಿಟ್ಟು ಹೇಳ್ತಾ ಇದ್ದೀನಿ. ಹ್ಞೂ ಆಯಿತು ಆಯಿತು ಆಯ್ತು, ತಪ್ಪು. ಶಿವ ಹೊಟ್ಟೋ ಆ ಕಡೆ.
ಓಯ್
ಎಲ್ಲೋಗ್ತಾವ ನಾನು? ಏಯ್ ಥೂ ಲೇ ಚಿನ್ನ, ಫೋನ್ ಮಾಡ. ಇದು ಗಾಡಿ ಗಾಡಿ ಎಲ್ಲಿಸಿರಾ?
ಗಾಡಿ ಆ ಕಡೆನಾ?
ಏಯ್ ಯಶೋ, ಯಶೋ, ಏ ಇದರಲ್ಲಿ ಯಪ್ಪ ಸ್ವಾಮಿ, ಎಲ್ಲೆಲ್ಲ ಕರ್ಕೊಂಡ್ಬಂದಲ್ಲ ನೀನು, ಎಲ್ಲೂ ಕರ್ಕೊಂಡ್ಬಂದಿಲ್ಲ.
ಎಲ್ಲಿ ಎಲ್ಲಿಗೆ
ಬರಪ್ಪ ಹೋಗೋಣ ಮುಂದೆ, ಏನೋ ಡೇಂಜರ್.
ಏನಕ್ಕೆ ಹಿಂಗೆ ಎಲ್ಲಿಗೆ ಅಂತ ಕರ್ ಏನಕ್ಕೆ ಇಲ್ಲಿ ಏನಕ್ಕೆ ಹಿಂಗೆ ಕೂರಿಸಿದ್ದೀರಾ?
ಏ ಎದಳ
ಏನಾಯಿತು
ಯಶೋ, ಬಾ ಹೋಗೋಣ.
ಏನಾಯ್ತು? ಏನಕ್ಕೆ ಹಿಂಗೆ ಹಿಂಗೆ ಕರ್ಕೊಬಂದ್ರಿ ನೀವು?
ಏನಾಯ್ತು ಯಶು, ಬಾಯ್ ಯಶು, ಹೋಗದ.
ಹಾಂ, ನೀನು ಲೋ ನಿಂದಿರ್ಲಿ ಅಲ್ಲಿ ನೋಡು.
ಏನಕ್ಕೆ ನಂಗೇನೋ ಒಂಥರ ಭಾರ ಆದಂಗೆ ಐತೈತೆ ಮೈಯೆಲ್ಲ.
ಯಶು ಬಾಯ್ ಯಶು, ಹೋಗದ.
ಯಾರೋ ಹೆಚ್ಚಿನ ಒಳಗಡೆ ಯಾರವ್ರೆ, ಹಿಡ್ಕೊ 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 ಬಾ ಹಿಡ್ಕೊ ಯಾರೋ
ಅದು ಸರಿ, ಏನಕ್ಕೆ ನನ್ನ ನಂಗೆ ಯಾಕೋ ಒಂಥರ ಮೈಯೆಲ್ಲ ಒಂಥರ ಭಾರ.
ಚಿನ್ನ, ನಾವು ಇದ್ದಾಗ ರೆಡ್ಡಿ ರೆಡ್ಡಿಗೆಲ್ಲ ಪಾಸ್ ಆಯ್ತು ನೋಡು. ಲೇ, ನೀನು ಹೆಂಗೆ ಹುಚ್ಚುತ್ತ ಆಡ್ತಿದ್ದೆ ಗೊತ್ತಾ? ಒಂದು ಹತ್ತು ನಿಮಿಷಕ್ಕೆ ಬೈಲಿ,
ಇಲ್ಲ, ನನ್ಗೆ ಮೈಯೆಲ್ಲ ಭಾರ ಅನ್ನಿಸ್ತೈತೆ.
ಹತ್ತು ನಿಮಿಷಕ್ಕೆ ಹುಚ್ಚುತ್ತರ ಆಗ್ಬಿಟ್ಟೆ ನೀನು ಸೀರಿಯಸ್ ನನ್ನ ಜೊತೆ.
ಹಾಂ, ಇಲ್ಲ, ಏನೋ ಒಂಥರ ಮೈಯೆಲ್ಲ ಭಾರ ಅನ್ನಿಸ್ತೈತೆ, ಏನೋ ಒಂಥರ ಅನ್ನಿಸ್ತೈತೆ,
ಹುಷಾರಾಗಿದೆಯಾ ತಾನೆ? ಅಲ್ಲ ಕಣೋ, ನೀನು ಆ ರೇಂಜ್ ಟೆರರ್.
ಹೆವಿ ಹೊಟ್ಟೆ ಹಸಿತಂಗೆ ಅನ್ನಿಸ್ತೈತೆ ನನಗೆ.
ಊಟಕ್ಕೋಣ ನೋಡಿ, ಇದೆಲ್ಲ ಮುಂದೈತೆ. ಊಟಕ್ಕೆ ಹೋಗೋಣ. ಹಾಂ
ಏನೋ ಗೊತ್ತಿಲ್ಲ, ಹೆವಿ ಒಂಥರ ಅನ್ನಿಸ್ತೈತೆ ಮೈಯೆಲ್ಲ ಒಂಥರ.
ಸರಿ, ಊಟಕ್ಕೆ ಹೋಗೋಣ ಹೇಳು.
ಹ್ಞೂ, ಏನಕ್ಕೆ ನಾನು ನಾನು ಏನಕ್ಕೆ ಅಲ್ಲಿದ್ದೆ?
ಊಟ ತಿಂತೀಯಾ? ನೀನು ಏನು ಕಲಿದ್ದೆ ಅಂದರೆ, ನೀನು ಚಿಕ್ಕ ಹುಡುಗ, ನೀವೆಲ್ಲ ಹೇಳ್ಬಾರ್ದು ಅವೆಲ್ಲ. ಮನೆಗೆ ಹೋಗೋಣ.
ನಾವು ಬಂದೆ ಟೈಮ್ ಎರಡು
ಅಲ್ಲ ಗೊತ್ತಾಯ್ತು, ನನ್ನ ಕ್ಯಾಮ್ರಾ ನಾನು ತಾನೇ ಹಿಡ್ಕೊಂಡಿದ್ದಿದ್ದು.
ಅಲ್ಲ ಚಿನ್ನ, ನೀನೇ ಅದು ಸುಮ್ಮನೆ ಬಿಟ್ಟಿದೆ ಕಣ್ಬಿಡ, ನಿಂಗೆ ಗೊತ್ತಿಲ್ಲ. ನೀನು ಸುಸ್ತಾಗಿ ಬಿದ್ದೆ, ಟಿಫನ್ ಮಾಡಿಲ್ವಲ್ಲ, ಸೊ ಅಷ್ಟಕ್ಕೆ. ಅದು ಬಿಟ್ಟರೆ ಬೇರೆ ಏನೇನಿಲ್ಲ ಇಲ್ಲಿ.
ಇಲ್ಲ, ಆದರೆ ಏನೋ ಒಂಥರ ಮೈ
ಹೊರ್ಟೋಗೋಣ ಮನೆ, ಎಲ್ಲಿ ಈಚೆ ಮಾತಾಡೋಣ ಕಣೋ, ಅರ್ಥ ಮಾಡ್ಕೊಳ್ಳೋ ಯಶೋ, ಈಚೆ ಮಾತಾಡೋಣ.
ಆದರೆ ಏನೋ ಒಂಥರ ಮೈಯೆಲ್ಲ ಒಂಥರ ಏನೋ ಒಂಥರ ಆಗ್ತೈತೆ ಅದುಮ್ದಂಗೆ.
ಆಯಿತು ಚಿನ್ನ, ಇಲ್ಲಿಂದ ಫಸ್ಟ್ ಹೊರಟೋಗೋಣ. ಹಾಂ ಯಶೋ, ಬಾ ಬಾ ಹೊರಟೋಗೋಣ. ಹಾಂ, ಸುಮ್ಮನೆ ಬೇಡ, ನನ್ನ ಮಾತು ಹೇಳಿ ಇಳ್ಕೊ ಬಾ.
ನಂಗೆ ಇನ್ನೂ ಒಂದು ಡೌಟ್ ಐತೆ, ಏನಕ್ಕೆ ನಾನು ಅಲ್ಲಿದ್ದೆ?
ಏನು ಹೇಳು? ಏ ಅಲ್ಲಿ ಕಾಲು ಜಾರು ಬಿದ್ದೆ ಹೇಳು ಅಷ್ಟೇ. ಅದೆಲ್ಲ
ಆದರೆ ಏನೋ ಒಂಥರ ಮೈಯೆಲ್ಲ ಭಾರ ಆಗ್ತೈತೆ, ನಂಗೆ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ.
ನೀನು ಅಲ್ಲಿ ಓಡೋದಲ್ಲ, ಕಾಲು ಜಾರು ಬಿದ್ದಿದ್ದು ಅಷ್ಟೇ ಕಣ, ಅದು ಬಿಟ್ಟರೆ ಬೇರೆ ಏನೇನಿಲ್ಲ.
ಹ್ಞೂ
ಯಶೋ ಬಸ್ ಹೊರಟೋಣ ಬಮ್ಮ.
ಅಲ್ಲ, ನಂಗೆ ಏನೋ ಒಂಥರ ಅನ್ನಿಸ್ತಾನೆ ಐತೆ.
ಚಿನಿ ಒಂದು ನಿಮಿಷ ಬರ್ತದೆ, ಝೂಮ್ ಮಾಡು.
ಅಣ್ಣ
ಎಲ್ಲಿ? ಏನು?
ಯಾರು ಯಾರು ಇರೋ ನೋಡು ಅಲ್ಲಿ.
ಏ ಅಣ್ಣ, ಅಲ್ಲಿ ನೋಡಿ, ಅಲ್ಲಿ ಕೆಂಪು ಸ್ಯಾರಿ.
ಅಣ್ಣ ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ
ಇರು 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 ಅಲ್ಲೇ ಅದು ನೋಡು ನೋಡು.
ಅಣ್ಣ ಬನ್ನಿ
ಸೈಲೆಂಟ್ ಹಬ್ಬ ಸೈಲೆಂಟ್ ಹಬ್ಬ ಸೈಲೆಂಟ್ ಹಬ್ಬ.
ಡಾರ್ಲಿಂಗ್, ಹೋಗೋಣ ಬನ್ನಿ, ನಂಗೆ ಯಾಕೋ ಒಂಥರ ಅನ್ನಿಸ್ತೈತೆ.
ಹಾಂ
ಶಂಕರ ಅವರೇ,
ಅಣ್ಣ, ಇಲ್ಲೇ ಅಣ್ಣ ಇದ್ದಿದ್ದು.
ನಾನು ದೇವ್ರನ್ನ ನೋಡೋದು ಅಕ್ಕ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಕ್ಕ.
ಶಂಕರ ಅವರೇ, ಏನಾಯಿತು ನನಗೆ?
ಹಾಂ, ಏ ಏನಾಗಿಲ್ಲ, ಸುಮ್ಮನೆ
ಹಾಂ,
ಕೇಳಿಸ್ತಾ ಸೌಂಡು.
ಚಿನ್ನ ಎಂಡಿಂಗ್ ಎಂಡಿಂಗ್ ಬಿಟ್ಟು ಇಲ್ಲಿ ಕೊಡೋದೆಲ್ಲ ಚೆನ್ನಾಗಿರಲ್ಲ ಅಕ್ಕ.
ಹ್ಞೂ, ನಾನು ಮನೆಗೆ ಹೋಗಿ ಕೊಟ್ಕೊಳ್ಳೋದು
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಕ್ಕ. ನಿಮ್ಮ ನಾನು ನಿಮ್ಗೇನೋ ಹಿಂಸೆ ಕೊಡೋಕೆ ಬಂದಿದ್ದೀವಾ? ನೀವು ಯಾಕಕ್ಕ ಹಿಂಸೆ ಕೊಡ್ತಿದ್ದೀರ ನಮಗೆ? ನಾವೇನಕ್ಕ ಮಾಡಿದ್ದೀವಿ? ನಿಮ್ಗೇನು ಪ್ರಾಬ್ಲಮ್ಗಳಿದ್ರೆ ಹೇಳ್ಕೊಬೇಕಕ್ಕ ನೀವು. ನೀವು ಹೇಳ್ಕೊಳ್ಳಿ, ನಿಮ್ಮ ಪಾಡ ನೀವು ಇದ್ಬಿಟ್ರೆ ನಾವು ಹೆಂಗಕ್ಕ ಮಾಡೋದು?
ಅದು ಸರಿ, ನನಗೇನಾಯಿತು?
ನೀನು ನೀವು ತಿಗಾ ಮುಚ್ಕೊಂಡಿರೋ ಫಸ್ಟ್ ಇಲ್ಲಿಂದ ಓದೋದು ಸಾಕು ನಾವು. ಸರಿ ಹೋಗ್ರಿ ದಾರಿಂಗಮ್ಮ.
ಅಣ್ಣ, ಆ ಕಡೆಯಿಂದನೇ, ಮನೆ ಕಡೆಯಿಂದ.
ಚಿನ್ನ ಒಂದು ನಿಮಿಷ ಕೊಡು.
ಯಶು ಬಾ, ಯಶು ಹೋಗೋದ ಕಡ
ಹಾಂ,
ಹೋಗೋದೇ ಬೆಸ್ಟು.
ಅಲ್ಲ, ಏನಾಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ.
ಏನೂ ಆಗಿಲ್ಲ.
ಹೀ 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 ಅಲ್ಲಷ್ಟು ಕಡೆ ಅಲ್ಲಾಡ್ತಾ ಇತ್ತು ಇದು. ಚಿನ್ನ ಬರ್ರಿ ಇಲ್ಲಿ. ಅಲ್ಲಷ್ಟು ಕಡೆ ಅಲ್ಲಾಡ್ತಾ ಇದ್ದೆ ಚಿನ್ನ. ಯಾರೋ ಮೂಮೆಂಟ್ ಆಗ್ತಾರೆ ಐಸ್, ಯಾರೋ ಮೂಮೆಂಟ್ ಆಗ್ತಾರೆ, ಬಟ್ ಯಾರು ಅಂತ ಕನ್ಫರ್ಮೇಷನ್ ಅಂತೂ ಮಾಡೋಕೆ ಕನ್ಫರ್ಮ್ ಮಾಡೋಕ್ಕಾಗ್ತಿಲ್ಲ ನಮ್ಮ ಕೈಯಲ್ಲಿ.
ಇಲ್ಲಿಂದ ಹೋದ್ರೇ ಒಟ್ಟೆ ಬೆಸ್ಟು. ಕೇಳಿಸ್ತಾ ಸೌಂಡು?
ನಂಗೆ ಕೇಳಿಸ್ತೈತೆ, ಆದರೆ ನಂಗೆ ಏನೋ ಒಂಥರ ಅನ್ನಿಸ್ತೈತೆ.
ಇಲ್ಲಿಂದ ನಾವು ಮನೆಗೆ ಹೋದ್ರೆ ಸೇಫು.
ಏನೇಶು
ನಂಗೇನೋ ಒಂಥರ ಮೈಯೆಲ್ಲ ಭಾರ ಅನ್ನಿಸ್ತೈತೆ, ಹೊಟ್ಟೆ ಹೆವಿ ಹಸಿತೈತೆ ನನಗೆ.
ಚಿನ್ನ ಫಸ್ಟ್ ಇಂದ ಹೊಟ್ಟೋಣ ಕಣೋ, ಮಾತು ಕೇಳ್ರ.
ಹಾಂ, ಇಲ್ಲಿಂದ ಫಸ್ಟು ಇಲ್ಲಿಂದ ಹೋದ್ರೆ ನಾವು ಸೇಫು.
ಇಲ್ಲಿ ಇಲ್ಲಿಲ್ಲ ನಾವೇನು ಇಲ್ಲಿ ಉಳ್ಕೊಂಡಂತ ಹೇಳ್ಕೊ, ಪಕ್ಕ ನಾವು ಹೆಣ ಒಳಗ್ಬಿಡ್ತೀವಿ.
ಹೋಯ್ತೀವಿ ಪಕ್ಕ.
ಹೀ ಸರಿನದು
ಏನೋ
ಹೀ
ಅಣ್ಣ, ಅಲ್ಲೇನೋ ಕೂತಿರಂಕ ಥರ ಕಾಣಿಸ್ತೈತಣ್ಣ.
ಕೂತಿರೋ ನಿಂತಿರೋ ನೋಡು, ರೆಡ್ ನೋಡು,
ಅಣ್ಣ ಹ್ಞೂ ಅಣ್ಣ, ಅಲ್ಲೇ ಕಾಣಿಸ್ತೈತೆ ನೋಡ್ರಿ, ಬರ್ರಿ.
ಕಾಣಿಸ್ತೈತಾ? ಚಿನ್ನ ಹಿಂಗೆ ಬಾ.
ಹ್ಞೂ ಬನ್ನಿ ಹೋಗೋಣ.
ಯಾರೋ ಯಾರದು ಯಾರೋ?
ಯಶು ಬಾ ಯಶು, ಬರ್ರಿ ಹೋಗದ.
ಎಲ್ಲೋಯ್ತಾ ಇದ್ದೀರಾ?
ಈ ಅವ್ನ ಹಾಂ ಏನಿಲ್ಲ,
ಇಲ್ಲ ಬನ್ನಿ. ಇಲ್ಲ ಇಲ್ಲ ಹೋಗೋಣ.
ಮನೆಗೆ ಹೋಗೋಣ ಬಾರೋ.
ನಂಗೆ ಯಾಕೋ ಒಂಥರ ಅನ್ನಿಸ್ತೈತೆ, ನನ್ನ ಕೈಲಿ ಆಯ್ತಾ
ಬಾ ಯಶು ಹೋಗದ.
ಏ ಅವ್ನು ಕರಿಯೋನ್ನ
ಇಲ್ಲ. ಇಲ್ಲ ಹೋಗೋಣ ಬನ್ನಿ.
ಬಾ ಯಶು.
ಎಲ್ಲಿಗೆ ಹೋಗೋಣ?
ಏ ಇಲ್ಲ ಕಣ್ರಿ ಹೋಗೋಣ.
ಎಲ್ಲಿಗೆ
ಏ ಮನೆಗೆ ಹೋಗೋಣ, ನನ್ನ ಕೈಲಿ ಯಾಕೋ ಆಯ್ತು ಇಲ್ಲ, ನನ್ನ ಕೈಲಿ ಆಯ್ತಾ ಇಲ್ಲ.
ಮನೆಗೆ ಕಣ್ಬಾರೋ. ಥೂ, ಯಾರು ಇವನು?
ನಂಗೇನೋ ಒಂಥರ ಮೈ ಭಾರ ಅನ್ನಿಸ್ತೈತೆ, ಹೊಟ್ಟೆ ಹೆವಿ ಹಸಿತೈತೆ ನನಗೆ.
ಯಶು ನಾವು ಸರಿ ಇಲ್ಲಿದ್ದರೆ ಸೀರಿಯಸ್ ಪ್ರಾಣಗಳು ಕಳ್ಕೊತೀವಿ ಕಣೋ.
ಯಶು ಬಾ ಯಶು ಹೋಗದ.
ಗೈಸ್, ನಾವು ಇಲ್ಲಿ ಎಂಡಿಂಗ್ ಬಿಟ್ಟು ಕೊಡೋಕ್ಕಾಗಲ್ಲ ಬೈಸ್, ಒಂಚೂರು ಹೊರಗಡೆ ಕೊಡ್ತೀನಿ ನಾನು. ಯಶು ದಯವಿಟ್ಟು ಅರ್ಥ ಮಾಡ್ಕೊ, ನನ್ನ ಮಾತು ಕೇಳಿ ಸುಮ್ಮನೆ ಬಾ.
ಇಲ್ಲ ಹೋಗೋಣ.
ಇಲ್ಲ ಹೋಗೋಣ ಮನೆಗೆ ಬಾ.
ಹ್ಞೂ ಹೋಗೋಣ.
ಸರಿ ಬಾ ನಡಿ.
ಹ್ಞೂ ಹೋಗೋಣ.
ಆ ಕಡೆ ಎಲ್ಲ ರೋಡ್, ಈ ಕಡೆ.
ಇಲ್ಲ ಈ ಕಡೆ.
ಹಾಂ ಲೇ ದಡ್ಡ, ಈ
ಈ ಕಡೆ ಯಶು.
ನೀನು ತಲೆ ಇಲ್ವೇನೋ? ಈ ಕಡೆ ಕಣ. ಚಿತ್ತಾಳ ಮನೆ.
ಹ್ಞೂ
ಇವನು ಏನೋ ಇವನು ಒಳ್ಳೆ ಚಿಕ್ಕ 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 ಮಕ್ಕಳು ಬರ, ನನ್ನ ಬರ.
ಹಂಗಂದ್ರೆ ಏನೋ ಮಾಡ್ತೀರಲ್ಲ, ಏನೋ ಮಾಡ್ತೀರ ತಾನೇ ನನ್ನ?
ಹಾಂ ಏನು ಮಾಡ್ತೀರಾ?
ಏನೋ ಮಾಡ್ತೀರ ನೀವು?
ಏಯ್ ಯಶು, ಏನಾಗೈತೆ ನಿನಗೆ? ದಡ್ಡನ್ ಥರ ಆಡ್ತಿದ್ಯಾ?
ಮತ್ತೆ ಎಲ್ಲಿ ಹೋಗೋಣ ಬನ್ನಿ ಹಂಗಂದ್ರೆ.
ನಿನಗೇನಾಗೈತೆ? ಏನೋ ಮಾಡ್ತೀರ ಅಂದ್ರೆ ಏನರ್ಥ? ಹಾಂ ನಾವೇನೋ ಮಾಡೋಕ್ಕಾಗೋದು ನಿಂಗೆ? ಏನು ಹುಡುಗಿನ? ಅಯ್ಯೋ
ಏಯ್ ಬಾ ಯಶು, ಹಿಂಗೆ ದಾರಿ ಇರೋದು, ಹಂಗೆಲ್ಲ ಐತ್ಯಾ?
ಮತ್ತೆ ಹೋಗ.
ಏ ಅವ್ನು ಕೈ ಹಿಡ್ಕೊಂಡು ಕರ್ಕೊಬಮ್ಮ. ಚಿನ್ನ, ಮನೆ ಒಳಗಡೆ ಯಾರೋ ಪಾಸ್ ಆದಂಗಾಯ್ತು.
ಅಣ್ಣ ಬೇಡ ಬನ್ನಿ ಅಣ್ಣ, ಮನೆ ಹತ್ರ ಹೋಗೋದು. ಅಣ್ಣ ಮತ್ತೆ ಮನೆ ಒಳಗಡೆ ಹೋಗೋದು ಬೇಡ ಬನ್ನಿ ಅಣ್ಣ.
ಸರಿ, ನಾನು ಇಲ್ಲಿ ಯಾರೋ ಪಾಸ್ ಆದಂಗಾಯ್ತು, ಅದಕ್ಕೆ ಹೇಳ್ತಾ ಇದ್ದೀನಿ.
ಇಲ್ಲ ನೋಡಿ, ಯಾರು ಇಲ್ಲ.
ಹ್ಞೂ ಯಶು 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 ತೋರ್ಸು, ಯಶು ತೋರ್ಸು, ಯಶು ಯಶು. ಹೇ ಚಿನ್ನ ಬಾ, ಹೇ ಬರ.
ಬಾಯ್ ಬಾಯ್ ಯಶು.
ಹೇ ಚಿನ್ನ, ಕ್ಯಾಮ್ರಾಗಳು ಆಫ್ ಮಾಡ್ಬಾ.